ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಹಾಲು ಒಕ್ಕೂಟದ ನಿರ್ದೇಶಕರಾದ ಆನಂದ್ ಕುಮಾರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ದೊಡ್ಡಬಳ್ಳಾಪುರ ಹಾಲು ಒಕ್ಕೂಟದ ಕಚೇರಿಯಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಅನೇಕ ಸದಸ್ಯರು, ಅಭಿಮಾನಿಗಳು, ಹಿತೈಷಿಗಳು ಬಂದು ಇವರಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ ಆನಂದ್ ಕುಮಾರ್ ಅವರು ದಿನಾಂಕ 12/7/2025 ಶನಿವಾರದಂದು ದೊಡ್ಡಬಳ್ಳಾಪುರ ಹಾಲು ಒಕ್ಕೂಟದ ಸಮಸ್ಯೆಗಳನ್ನು ತಿಳಿಯಲು ಬೆಂಗಳೂರು ಅಧ್ಯಕ್ಷರಾದ ಡಿ ಕೆ ಸುರೇಶ್ ಅವರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕೂಟದ ಸದಸ್ಯರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಂಡರು. ವರದಿ ಶೋಭಾ, ಬೆಂಗಳೂರು.
ಡಿ ಕೆ ಸುರೇಶ್ ಅವರು ಬೇರೆ ಗೌರಿ ದೊಡ್ಡಬಳ್ಳಾಪುರ ಬರ್ತಾ ಇದ್ದಾರೆ. ಏನೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಸರ್?
12ನೇ ತಾರೀಕು ನಮ್ಮ ಬಮೂಲ್ನ ನೂತನ ಅಧ್ಯಕ್ಷರು ಆದಂಥ ಡಿ ಕೆ ಸುರೇಶ್ ಅವರು ದೊಡ್ಡಬಳ್ಳಾಪುರ ಮತ್ತು ಸೋಲೂರು ಕ್ಯಾಂಪ್ಗೆ ಭೇಟಿಯನ್ನು ನೀಡ್ತಾವ್ರೆ. ಮೊದಲನೇದು ಅವರು ನಮ್ಮ ಇಲ್ಲಿನ ಕಾರ್ಯವೈಖರಿ ಬಗ್ಗೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳ್ಕೊಳ್ಳೋದು, ಮತ್ತು ರೈತರ ಮತ್ತು ನೌಕರರ ಕುಂದುಕೊರತೆಗಳನ್ನು ಅವರು ಆಲಿಸಿ, ಖುದ್ದು ನಾನು ರೈತರ ಜೊತೆ ಭೇಟಿ ಆಗ್ತೀನಿ, ನಾನು CCಗಳನ್ನು ವಿಸಿಟ್ ಮಾಡ್ತೀನಿ ಅಂತ ಕೇಳಿದಾಗ ಆಯಿತು ಅಂತೇಳಿ ಆತ್ಮೀಯವಾಗಿ ನಾವೆಲ್ಲರೂ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವತ್ತು ರೈತರಿಗೆ ಮೊದಲನೇದು ರೈತರದ್ದು ಏನೇನು ಬೇಡಿಕೆ ಇದೆ ಅಂತೇಳಿ ನಾವು ಅಧ್ಯಕ್ಷ ಹತ್ರ ಚರ್ಚೆ ಮಾಡೋದು ಒಂದು ಪ್ರಮುಖವಾದ ಕೆಲಸ. ರೈತರಿಗೆ ಇನ್ನೇನು ನಮ್ಗೆ ಬೇಕಾಗಿರೋದು ಹಾಲ್ ರೇಟ್ ಜಾಸ್ತಿ ಮಾಡೋದು, ಫೀಡ್ ರೇಟ್ ಕಮ್ಮಿ ಮಾಡೋದು, ಅವೆರಡನ್ನೂ ಅಧ್ಯಕ್ಷ ಹತ್ರ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು ಚರ್ಚೆ ಮಾಡೋದಕ್ಕೆ ಎಲ್ಲ ತಯಾರಿ ನಡೆದೈತೆ. ನೋಡೋಣ ಮುಂದಿನ ತಿಂಗಳಿಗೆ ಏನು ತೀರ್ಮಾನ ಒಕ್ಕೂಟದ ಅಧ್ಯಕ್ಷರು ತಗೊಂತಾರೆ, ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ.
ತಾವು ಎರಡನೇ ಬಾರಿ
ಸರ್, ಡಿ ಕೆ ಸುರೇಶ್ ಅವರು ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಬೇಕು ಅಂತ ಹಾಲಿನ ಪ್ಯಾಕ್ಗೆ ಬೇರೆ ಒಂದು ರೀತಿನಲ್ಲಿ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಡಿ ಕೆ ಸುರೇಶ್ ಅವರು ಆದಷ್ಟು ದೂರಾಲೋಚನೆ ಇಟ್ಕೊಂಡು ಕೆಲಸ ಮಾಡ್ತಾವ್ರೆ. ಯಾಕಂದ್ರೆ ನಾವು ಫಸ್ಟ್ ಬಂದಾಗ ಟೈಮ್ ಕೊಡ್ತಾರಾ ನಿಜವಾಗ್ಲೂ ಅನ್ನೋ ಒಂದು ಅನುಮಾನ ಇತ್ತು. ಬಟ್ ಈಗ ನಾವು ನೋಡ್ತೀವಿ, ನನ್ನ ವೈಯಕ್ತಿಕವಾಗಿ ಅನ್ಸೋದು ಅವ್ರು ಇನ್ನು 5 ವರ್ಷ ಮುಂಚೆ ಬರ್ಬೇಕಾಗಿತ್ತು ಈ ಒಕ್ಕೂಟಕ್ಕೆ. ಇನ್ನು 5 ವರ್ಷ ಮುಂಚೆ ಬಂದಿದ್ರೆ ಬಹುಶಃ ಇಷ್ಟೊತ್ತಿಗೆ ಇನ್ನೊಂದು 10% ಲಾಭ ಹೆಚ್ಚಾಗಿರೇವು ನಾವು ಅನ್ನೋದು ಒಂದು ನಂಬಿಕೆ. ಈಗ ಅವ್ರ ಕಾರ್ಯ, ಅವ್ರ ಕೆಲಸ, ಅವರು ಡೆಪ್ತ್ ಆಗಿ ಹೋಗಿರೋದು. ಯಾಕಂದ್ರೆ ಅವ್ರಿಗೆ ಅಲ್ಲೇನಾದ್ರೂ ಒಂದು ಮಾಡಬೇಕು, ಹೊಸದೊಂದು ಮಾಡಬೇಕು, ಈ ರಾಜ್ಯದಲ್ಲಿ ಹೆಸರು ಮಾಡಬೇಕು ಅನ್ನೋ ಹಂಬಲ, ತಿರುಗಿ ಕೆಲಸ ಮಾಡೋದ್ರಲ್ಲಿ ಅವರು ಗ್ರಾಮ ಪಂಚಾಯತಿ ಸದಸ್ಯರು ಮಟ್ಟಕ್ಕಿಳಿದು ಕೆಲಸ ಮಾಡ್ತಾರೆ ಅನ್ನೋದು ಕೇಳಿದ್ವಿ. ಬಟ್ ನಾವು ಕಣ್ಣಾರೆ ಪ್ರತ್ಯಕ್ಷವಾಗಿ ನಾವು ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ನೋಡಿದ್ವಿ. ಈ ನಡುವೆ ಅವರು ಅಧ್ಯಕ್ಷರಾದಾಗಿಂದಲೂ ಸಹ ಬಹುಶಃ ಒಂದು 15 ಅವರ್ ಒಕ್ಕೂಟದ ಕೆಲಸಕ್ಕೇನೆ ಮೀಸಲಾಗಿಟ್ಟು ಕೆಲಸ ಮಾಡ್ತಾವ್ರೆ. ಅವ್ರ ಸ್ಪೀಡ್ಗೆ ನಾವು ಸ್ಪಂದಿಸ್ತೀವ ಅನ್ನೋ ಅನುಮಾನ ಇದೆ. ಅದರಿಂದ ಖಂಡಿತ ಅವ್ರು ಮಾಡ್ತಾ ಇರೋದು ರೈತರಿಗೆ ಒಳ್ಳೇದಾಗ್ತದೆ. ಅವ್ರ ಕೆಲಸ ನಮ್ಗೆಲ್ರಿಗೂ ಭರವಸೆ ಮೂಡಿದೆ. ಅವರು ಇನ್ನೂ 5 ವರ್ಷ ಮುಂಚೆ ಬರ್ಬೇಕಾಗಿತ್ತು ಅಂತ ನಮ್ಮ ಭಾವನೆ.
Thank you sir.
Okay.
ಶುಭಾಶಯಗಳು. ಇವತ್ತೇನು ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರೆಲ್ಲ ತಮಗೆ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಎಲ್ಲ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಹುಟ್ಟುಹಬ್ಬಕ್ಕೆ ಪ್ರೋತ್ಸಾಹವನ್ನು ನೀಡಿ ನನ್ನ ಬೆಳವಣಿಗೆಗೆ ಆಶೀರ್ವದಿಸಿದಂಥ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರೆಲ್ಲರೂ ಏನು ನಿರೀಕ್ಷೆ ಇಟ್ಕೊಂಡವ್ರೆ ಅದೇ ರೀತಿ ಕಾಯವಾಚ ಮನಸ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನನ್ನ ಕೈಲಾದ ಮಟ್ಟಿಗೆ ಈ ತಾಲೂಕಿಗೆ, ಈ ತಾಲೂಕಿನ ರೈತರಿಗೆ ನನ್ನ ಸೇವೆಯನ್ನು ಮುಡುಪಾಗಿಡ್ತೀನಿ. ಅವರ ಆಶೀರ್ವಾದ ಅದೇ ಥರ ಸದಾ ನನ್ನ ಮೇಲೆ ಇರ್ತದೆ ಅನ್ನೋ ನಂಬಿಕೆನೂ ನನಗಿದೆ. ನಾನು ಸಹ ಅವ್ರಿಗೆ ಪ್ರಾಮಾಣಿಕವಾಗಿ ನನ್ನ ಕೈಲಾಗ್ತಕ್ಕಂಥ ಕೆಲಸನ ಈ ತಾಲೂಕಿನ ಹಾಲು ಉತ್ಪಾದಕರಿಗೆ ಮಾಡ್ತೀನಿ.
ಇವತ್ತೇನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ಕಾರ್ಯಕ್ರಮ ನಾನೇನು ಹಮ್ಮಿಕೊಂಡಿಲ್ಲ. ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು, ನಮ್ಮೆಲ್ಲ ಸ್ನೇಹಿತರುಗಳು ಅನಾಥಾಶ್ರಮಗಳಲ್ಲಿ ರೇಷನ್ ಅನ್ನು ಕೊಟ್ಟವ್ರೆ, ಕೆಲವು ಕಡೆ ಊಟಗಳು ಕೊಡ್ತಾವ್ರೆ. ಇನ್ನು ನಮ್ಮ ಮಾಮೂಲಿ ನಮ್ಮ ದೇವಸ್ಥಾನದಲ್ಲಿ ನಾನು ನಂಬಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡು ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇನ್ನೂ ಅನೇಕ ಕಾರ್ಯಕ್ರಮಗಳು 12ನೇ ತಾರೀಕು ಈ ಕ್ಯಾಂಪಲ್ಲಿ ಈ ಕ್ಯಾನ್ಸರ್ ಪೇಷಂಟ್ಗಳು ಮತ್ತು TB ಪೇಷಂಟ್ಗಳು, ಕುಷ್ಠರೋಗಿಗಳು, ಅವರು ಮೆಡಿಸಿನ್ ತಗೊಳಕ್ಕಾಗದೆ ಶಕ್ತಿ ಇಲ್ಲದೆ ಇರೋಂಥ ಅನೇಕ ಫಲಾನುಭವಿಗಳನ್ನ ಹುಡುಕಿ ಇವತ್ತು ನನ್ನ ಪ್ರಾಣ ಸ್ನೇಹಿತರಾದಂಥ ನನ್ನ ಆತ್ಮೀಯ ಸ್ನೇಹಿತರುಗಳು, ನಮ್ಮ ಹುಡುಗರು ಅವರೆಲ್ಲರೂ ಅದನ್ನ ಹುಡುಕಿ 12ನೇ ತಾರೀಕು ಅದೊಂದು ಕಾರ್ಯಕ್ರಮ ಮಾಡ್ತಾವ್ರೆ. ಅದಕ್ಕೆ ನಾನು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳೋದು ಬೇಡ, ಯಾರಿಗಾದ್ರೂ ಅಮಾಯಕರಿಗೆ ಒಳ್ಳೇದಾಗಂತ ಕೆಲಸಗಳು ಮಾಡಿ ಅಂತ ಹೇಳಿದ್ದೀನಿ. ಅದನ್ನೆಲ್ಲರೂ ಫಾಲೋಅಪ್ ಮಾಡ್ತಾರೆ, ಅದಕ್ಕೆ ನಾನು ಪ್ರೋತ್ಸಾಹ ಕೊಡ್ತಾ ಇದ್ದೀನಿ.
ಸರ್, ರಾಜ್ಯಾದ್ಯಂತ ಈ ನಡುವೆ ತುಂಬಾ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅದರಲ್ಲೂ ಮಿಡ್ಲ್ ಏಜ್ನವರು ತುಂಬಾ ಇದಾಗ್ತಾ ಇದ್ದಾರೆ. ಸರ್ಕಾರದಿಂದ ಇದ್ರ ಬಗ್ಗೆ ಕ್ಯಾಂಪ್ ಮಾಡಬೇಕು ಅನ್ಕೊಂಡು ಮತ್ತೆ ಎಲ್ಲ ಹಾಸ್ಪಿಟಲ್ಗಳಲ್ಲೂ ಚಿಕಿತ್ಸೆ ತಗೊಬೇಕು ಅಂತ ಇದ್ದಾರೆ. ಈ ಭಾಗದಲ್ಲಿ ನೀವು ಯಾವ ರೀತಿ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲ, ಅದು ಸರ್ಕಾರದ ಕಾರ್ಯಕ್ರಮ ಅಂತಲ್ಲ, ಅದು ಎಲ್ಲ ನಮ್ಮ ಯುವಕರು ಎಚ್ಚೆತ್ಕೊಬೇಕು. ಇವತ್ತು ದುಶ್ಚಟಗಳಿಗೆ ಬಲಿಯಾಗಿ ಇವತ್ತು ಬರೀ ನಾವು ಸರ್ಕಾರವನ್ನು ಹೊಣೆ ಮಾಡೋದು ಇಲ್ಲ ಪ್ರಕೃತಿನ ಹೊಣೆ ಮಾಡೋದಲ್ಲ. ಇವತ್ತು ನಾವು ಪ್ರಕೃತಿನ ಕೆಡಿಸಿದೀವಿ, ಅದಕ್ಕೆ ನಮ್ಮನ್ನು ಅದು ಕೆಡಿಸ್ತಾ ಇದೆ. ಅದರಿಂದ ನಮ್ಮ ಎಲ್ಲ ಯುವಕರಲ್ಲಿ ನನ್ನ ಮನವಿ ಏನಂದ್ರೆ ದುಶ್ಚಟಗಳಿಂದ ಆದಷ್ಟು ದೂರ ಇರಬೇಕು. ಆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರ್ತದೆ. ಬಿಟ್ರೆ ನಾವು ಸರ್ಕಾರ ನಂಬ್ಕೊಂಡು ಇಲ್ಲ ಯಾವುದೋ ಯೋಜನೆ ಬರ್ತದೆ ಅಂತ ನಂಬ್ಕೊಂಡು ನಾವು ಹೊರಟ್ರೆ ನಮ್ಮ ಆರೋಗ್ಯ ಇವತ್ತು ಏನು ನೀವು ಹೇಳ್ದಂಗೆ ಹಾರ್ಟ್ ಅಟ್ಯಾಕ್ ಆಗೋದು, ಇನ್ನೊಂದು ಮತ್ತೊಂದು ಎಲ್ಲ ಥರ ಅನಾರೋಗ್ಯಕ್ಕೂ ತುತ್ತಾಗ್ತಾ ಇದ್ದೀವಿ. ಅದರಿಂದ ನನ್ನ ಯುವಕರಲ್ಲಿ ಮನವಿ, ದುಶ್ಚಟಗಳಿಂದ ದೂರ ಇರಿ. ಆದಷ್ಟು ಕೈಲಾದಷ್ಟು ಮಟ್ಟಿಗೆ ನೀವು ಶ್ರಮವನ್ನು ಹಾಕಿ ಕೆಲಸ ಮಾಡಿದ್ರೆ ಏನು ಆರೋಗ್ಯಕ್ಕೆ ತೊಂದರೆ ಆಗಲ್ಲ ಅನ್ನೋದು ನನ್ನ ಭಾವನೆ.
Thank you sir.
Okay.